ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈ ವರ್ಷ 2024ರಲ್ಲಿ ಮಹಾಶಿವರಾತ್ರಿ ಯಾವಾಗ ಬರ್ತಾ ಇದೆ, ಆಚರಣೆಯ ವಿಧಿವಿಧಾನಗಳೇನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಿಂದೂಗಳ ಆಚರಣೆಯ ಒಂದು ಅತಿ ಮುಖ್ಯವಾದ ಹಬ್ಬ ಅಂತ ಹೇಳಿದರೆ ಶಿವರಾತ್ರಿ. ಶಿವರಾತ್ರಿ ಅಂದರೆ ನಮಗೆ ನೆನಪಿಗೆ ಬರುವಂಥದ್ದು ಜಾಗರಣೆ ಮತ್ತು ಉಪವಾಸ. ಈ ದಿನ ಶಿವನು ಒಂದು ಹಾಲಾಹಲವನ್ನು ಕುಡಿದ ದಿನ ಅಂತ ಹೇಳ್ತಾರೆ. ಈ ದಿನ ಶಿವ ಪಾರ್ವತಿಯರ ಮದುವೆಯಾದ ದಿನ ಅಂತಲೂ ಹೇಳ್ತಾರೆ. ಈ ದಿನ ಶಿವನು ಲಿಂಗದ ಒಂದು ರೂಪವನ್ನು ಪಡೆದ ದಿನ ಅಂತಲೂ ಹೇಳ್ತಾರೆ. ಈ ದಿನವನ್ನು ನಾವು ಮಹಾಶಿವರಾತ್ರಿ ಅಥವಾ ಮಾಸ್ಕಿ ಶಿವರಾತ್ರಿ ಅಂತಲೂ ಸಹ ಕರಿತೀವಿ. ಈ ದಿನ ಪ್ರತಿ ದೇವಾಲಯಗಳಲ್ಲೂ ಶಿವ ಪಾರ್ವತಿಯರ ಕಲ್ಯಾಣವನ್ನು ನೆರವೇರಿಸ್ತಾರೆ. ಪ್ರತಿ ಮಾಸ ನಮಗೆ ಬಹುಳ ತ್ರಯೋದಶಿ ಬರುತ್ತೆ. ಅದನ್ನು ನಾವು ಮಾಸ ಶಿವರಾತ್ರಿ ಅಂತ ಆಚರಿಸ್ತೀವಿ. ಮಾಘ ಮಾಸದಲ್ಲಿ ಬರುವಂಥ ಈ ಒಂದು ತ್ರಯೋದಶಿಯನ್ನು ಮಹಾಶಿವರಾತ್ರಿಯಾಗಿ ಆಚರಣೆ ಮಾಡ್ತೀವಿ. ಈ ವರ್ಷ ನಮಗೆ ಯಾವ ದಿನ ಈ ಒಂದು ಶಿವರಾತ್ರಿ ಹಬ್ಬ ಬರ್ತಾ ಇದೆ? ಈ ವರ್ಷ ನಮಗೆ ಮಾರ್ಚ್ 7ನೇ ತಾರೀಕು ರಾತ್ರಿ 10:18 ತ್ರಯೋದಶಿ ತಿಥಿ ಶುರುವಾಗಿ ಮಾರ್ಚ್ 8ನೇ ತಾರೀಕು ಮಾರ್ಚ್ 8 ರಾತ್ರಿ 8:12 ಮುಗಿಯುತ್ತೆ. ಆದ್ದರಿಂದ ನಾವು ಮಾರ್ಚ್ 8ನೇ ತಾರೀಕು ಮಹಾಶಿವರಾತ್ರಿಯನ್ನು ಆಚರಣೆ ಮಾಡಬೇಕು. ಈ ದಿನ ಶಿವನ ಪೂಜೆ, ಶಿವನ ಅಭಿಷೇಕ, ಆರಾಧನೆಯನ್ನು ಮಾಡೋದು, ಶಿವನ ದೇವಾಲಯಗಳಿಗೆ ಭೇಟಿಯನ್ನು ನೀಡುವಂಥದ್ದು, ರಾತ್ರಿ ಇಡೀ ಜಾಗರಣೆಯನ್ನು ಮಾಡುವಂಥದ್ದು ತುಂಬ ಮಹತ್ವದ ಫಲಗಳನ್ನು ಕೊಡುತ್ತೆ ಅಂತ ಹೇಳ್ಬೋದು. ಬೆಳಗ್ಗಿನಿಂದನೇ ಒಂದು ಉಪವಾಸವನ್ನು ನಾವು ಕಠಿಣವಾಗಿ ಶುರು ಮಾಡಬೇಕಾಗತ್ತೆ. ಉಪವಾಸ ಇರುವಂಥವರು ಯಾವುದೇ ಒಂದು ಆಹಾರ ಆಗಲಿ, ಹಣ್ಣಾಗಲಿ, ಹಾಲಾಗಲಿ, ನೀರಾಗಲಿ ಸೇವಿಸದೆ ಕಠಿಣ ಉಪವಾಸವನ್ನು ಮಾಡಿ ರಾತ್ರಿ ಇಡೀ ಜಾಗರಣೆಯನ್ನು ಇದ್ದು ಬೆಳಿಗ್ಗೆ ಸ್ನಾನ ಮಾಡೋವರೆಗೂ ಒಂದು ಉಪವಾಸವನ್ನು ನೆರವೇರಿಸ್ಕೋಬೇಕು. ಹಾಗಿದ್ದರೆ ಮಾತ್ರ ಒಂದು ಸಂಪೂರ್ಣ ಫಲ ಅನ್ನೋದು ದ್ವಿಗುಣವಾಗಿ ನಿಮಗೆ ಸಿಗುತ್ತೆ ಅಂತ ಹೇಳಲಾಗುತ್ತೆ. ಈ ದಿನ ನೀವು ಬೆಳಿಗ್ಗೆ ಬೇಗನೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಶಿವನ ಒಂದು ಫೋಟೋ ಆಗಲಿ ಅಥವಾ ವಿಗ್ರಹಕ್ಕಾಗಲಿ ಒಂದು ಪೂಜೆ ಅಭಿಷೇಕಗಳನ್ನು ನೆರವೇರಿಸಬೇಕಾಗತ್ತೆ. ನಿಮಗೆ ಸಾಧ್ಯವಾದ ನೈವೇದ್ಯವನ್ನು ಮಾಡಿಟ್ಟು ಶಿವನ ವಿಗ್ರಹ ಇದ್ದರೆ ಅದಕ್ಕೆ ಒಂದು ನೀರಿನಿಂದ, ಹಾಲಿನಿಂದ, ಗಂಧದಿಂದ, ಒಂದು ಬಿಲ್ವಪತ್ರೆಯಿಂದ, ಶಿವನಿಗೆ ಇಷ್ಟವಾದ ಬಿಲ್ವಪತ್ರೆಯಿಂದ ಒಂದು ಅರ್ಚನೆಯನ್ನು ಮಾಡ್ತಾ ಶಿವನ ಅಷ್ಟೋತ್ರವನ್ನು ಹೇಳ್ತಾ ಅರ್ಚನೆಯನ್ನು ಮಾಡಿ ಶಿವನಿಗೆ ಪೂಜೆಯನ್ನು ಅರ್ಪಿಸಿದ್ದೆ ಆದರೆ ತುಂಬಾ ಒಳ್ಳೆಯ ಫಲಗಳು ಅನ್ನೋದು ಸಿಗುತ್ತೆ. ಅದ್ರ ಜೊತೆಗೆ ದಿನವಿಡೀ ಉಪವಾಸವನ್ನು ಇದ್ದು ರಾತ್ರಿ ಜಾಗರಣೆಯನ್ನು ಇದ್ದು ಶಿವನ ದೇವಾಲಯಗಳಿಗೆ ಸಂಜೆ ಹೋಗಿ ನೀವು ಭೇಟಿಯನ್ನು ಮಾಡಿ ಬೆಳಿಗ್ಗೆ ನೀವು ಉಪವಾಸವನ್ನು ಮುರಿದಿದ್ದೆ ಆದರೆ ನೀವು ಮಾಡುವಂಥ ಜಾಗರಣೆಗೆ, ಉಪವಾಸಕ್ಕೆ ದ್ವಿಗುಣವಾದ ಫಲ, ದುಪ್ಪಟ್ಟು ಫಲಗಳು ಸಿಗುತ್ತೆ ಅಂತ ಹೇಳ್ಬೋದು. ಜಾಗರಣೆ ಉಪವಾಸವಿದ್ದ ಸಮಯದಲ್ಲಿ ಶುಭವನ್ನೇ ಮಾತಾಡಬೇಕು, ಶುಭವನ್ನೇ ಯೋಚನೆ ಮಾಡಬೇಕು, ದೇವರ ಧ್ಯಾನದಲ್ಲಿ ತೊಡಗಿರಬೇಕು, ಆದಷ್ಟು ಕೆಟ್ಟ ಪದಗಳನ್ನು ಉಪಯೋಗಿಸಬಾರ್ದು, ಒಳ್ಳೆಯದನ್ನೇ ಯೋಚನೆ ಮಾಡ್ತಾ ಇರಬೇಕು. ಹೀಗಿದ್ದರೆ ನೀವು ಮಾಡಿಕೊಂಡಂಥ ಸಂಕಲ್ಪ ಸಂಪೂರ್ಣವಾಗಿ ನೆರವೇರುತ್ತೆ ಅಂತ ಹೇಳ್ಬೋದು. ಈ ದಿನ ಸಂಜೆ ವೇಳೆಗೆ ಶಿವಾಲಯಗಳಲ್ಲಿ ಶಿವನ ಸ್ತುತಿಗಳು, ಅಷ್ಟೋತ್ರಗಳನ್ನು, ಕತೆಗಳನ್ನು ಓದ್ತಾ ಇರ್ತಾರೆ. ಅವುಗಳನ್ನು ಹೋಗಿ ಕೇಳುವಂಥದ್ದು, ಶಿವನ ದೇವಾಲಯಗಳಿಗೆ ಒಂದು ದರ್ಶನ ಮಾಡುವಂಥದ್ದು. ಈ ರೀತಿ ನಿಮ್ಮ ಮನೆಯವರನ್ನೆಲ್ಲ ಕರ್ಕೊಂಡು ಹೋಗಿ ನೀವು ಮಾಡ್ತಾ ಇದ್ದರೆ ಖಂಡಿತವಾಗ್ಲೂ ಒಳ್ಳೆಯ ಫಲಗಳು ಅನ್ನೋದು ಸಿಗುತ್ತೆ.
ಪೂಜಾ ಸಮಯದಲ್ಲಿ ಅಭಿಷೇಕ ಪ್ರಿಯನಾದ ಶಿವನಿಗೆ ನೈವೇದ್ಯಕ್ಕಿಂತ ಹಾಲು, ನೀರು, ಜೇನುತುಪ್ಪ, ಎಳನೀರು, ಸಕ್ಕರೆ, ಖರ್ಜೂರ, ಮೊಸರು, ತುಪ್ಪ, ಹಣ್ಣುಗಳಿಂದ ಅಭಿಷೇಕ ಮಾಡಿದರೆ ಶಿವನಿಗೆ ಹೆಚ್ಚು ಸಂತೋಷ ಅಂತ ಉಂಟು ಮಾಡುತ್ತೆ. ಹಿಂದೂ ನಂಬಿಕೆಯಂತೆ ಈ ದಿನದಂದು ಮಾಡಿದ ವ್ರತ ಉಪವಾಸಗಳು ಕೈಗೂಡಿ ಶಿವತ್ಕಾರವಾದಂತೆ ಎಂಬ ಮಾತಿದೆ. ಶಿವನು ಶಿವರಾತ್ರಿಯಂದು ಧರೆಗಿಳಿದು ಬಂದು ಭಕ್ತರ ಪೂಜೆ ಪುನಸ್ಕಾರಗಳನ್ನು ಸ್ವತಃ ಸ್ವೀಕರಿಸುತ್ತಾನೆ ಅಂತ ಪ್ರತೀತಿನೂ ಸಹ ಇದೆ. ಏನಿಲ್ಲ ಅಂದರೂ ಬಿಲ್ವಪತ್ರೆಯಿಂದ ಶಿವನಿಗೆ ಒಂದು ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಸಮರ್ಪಣೆ ಮಾಡಿ ನೀವು ಒಂದು ಉಪವಾಸ ಇದ್ದು ಶಿವನ ಒಂದು ಸ್ತುತಿ ಧ್ಯಾನಗಳನ್ನು ಮಾಡಿದ್ದೆ ಆದರೆ ಶಿವನು ಸಂಪೂರ್ಣವಾಗಿ ನಿಮಗೆ ಸೋತು ವರಗಳನ್ನು ಕೊಡ್ತಾನೆ ಅಂತ ಹೇಳ್ತಾರೆ. ಸೊ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.